ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಪ್ರಾರಂಭ ಮಾಡೋಣ ಅಂತ ಹೊರಟಿದ್ದೀನಿ. ಎಸ್ ಎಲ್ ಭೈರಪ್ಪ ಅವರು ಹೋಗಿ ಇವತ್ತಿಗೆ ಐದು ದಿನ ಆಗಿದೆ. ಮನಸ್ಸಿಗೆ ಒಂದು ರೀತಿಯ ಬೇಸರ ಕಾಡ್ತಾ ಇದೆ. ತುಂಬ ಚಿಕ್ಕ ವಯಸ್ಸಿನಿಂದಲೇ ಅವರ ಕಾದಂಬರಿಗಳನ್ನು ಓದ್ತಾ ಬೆಳೀತಾ ಬಂದಿದ್ದವಳು ನಾನು. ಅವರನ್ನು ತಂದೆ ಥರ ಅಂತ ಭಾವಿಸಿದ್ದಿದ್ದು ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ. ಇನ್ನು ಯೂಟ್ಯೂಬ್ ಚಾನಲ್ ಒಂದನ್ನು ಪ್ರಾರಂಭ ಮಾಡಿದಾಗ ನಾನು ಮೊದಲಿಗೆ ಪ್ರಾರಂಭ ಮಾಡಿದ್ದೇನೆ ಭೈರಪ್ಪ ಅವರ ಪರ್ವ ಕೃತಿಯನ್ನು ಹೇಳೋದ್ರಿಂದ. ಇದು ಕೂಡ ನನ್ನ ಯೂಟ್ಯೂಬ್ನಲ್ಲಿ ಪ್ಲೇಲಿಸ್ಟ್ನಲ್ಲಿ ಸಿಕ್ಕತ್ತೆ, ನೋಡಿ. ಇವತ್ತಿನಿಂದ ಆವರಣ ಕೃತಿಯನ್ನು ಹೇಳೋಣ ಅಂತ ಹೊರಟಿದ್ದೀನಿ. ಇದರ ಜೊತೆಗೆ ತರಾಸು ಅವರ ದುರ್ಗಾಸ್ತಮಾನ ಕೃತಿಯನ್ನು ಸಂಜೆ ಹೊತ್ತಿನಲ್ಲಿ ಅಪ್ಲೋಡ್ ಮಾಡೋದು ಅಂತ ಯೋಚನೆ ಮಾಡಿದ್ದೀನಿ. ನೋಡೋಣ, ತೀರಾ ಕೈಲಾಗದೇ ಇದ್ದರೆ ನಿಲ್ಲಿಸಿರ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಪ್ರಾರಂಭ ಮಾಡೋಣ. ಸತ್ಯವನ್ನು ಮರೆಮಾಚತಕ್ಕಂತಹ ಮಾಯೆಯ ಕಾರ್ಯಕ್ಕೆ ಆವರಣ ಅಂತಾರಂತೆ. ಹಾಗೆ ಅಸತ್ಯವನ್ನು ತೋರಿಸ್ತಕ್ಕಂಥ ಕಾರ್ಯಕ್ಕೂ ಕೂಡ ವಿಕ್ಷೇಪ ಅಂಥೇಳಿ ಕರೀತಾರೆ. ಈ ವಿಕ್ಷೇಪವನ್ನು ಅವಿದ್ಯೆ ಅಂತ ಕೂಡ ಕರೀತಾರೆ, ಹಾಗೆ ಸಮೃದ್ಧಿ ಅಂತ ಕೂಡ ಕರೀತಾರೆ. ಅಂದರೆ ಇಲ್ಲದೆ ಇರೋದನ್ನು ಇದೆ ಅಂತ ತೋರಿಸಿ ವಸ್ತುಸ್ಥಿತಿಯನ್ನು ಮರೆಮಾಚೋ ಹಾಗೆ ಮಾಡೋದು ಅವಿದ್ಯೆ. ಅಂದರೆ ಅದು ಯಥಾರ್ಥವಾಗಿರೋದನ್ನು ತೋರಿಸೋದಿಲ್ಲ, ಸುಳ್ಳನ್ನು ತೋರಿಸುತ್ತೆ. ಹಾಗಾಗಿ ಅದು ಅಜ್ಞಾನ ಅಥವಾ ಅವಿದ್ಯೆ. ಇನ್ನು ಈ ಕಾದಂಬರಿನಲ್ಲಿ ಎಂಟನೇ ಶತಮಾನದ ಸಂಧಿಕಾಲದ ಅಂತಸ್ತತ್ವವನ್ನು ಕಾದಂಬರಿ ರೂಪದಲ್ಲಿ ತೋರಿಸಿದ್ದ ಸಾರ್ಥ ಅನ್ನೋ ಒಂದು ಪುಸ್ತಕದಲ್ಲಿ ಏನು ಬರೆದಿದ್ರು ಅದರ ಮುಂದಿನ ಭಾಗ ಅಥವಾ ಅನಂತರದ ಸತ್ಯವನ್ನು ಈ ಪುಸ್ತಕದಲ್ಲಿ ಇದೆ ಅಂತ ಲೇಖಕರು ಹೇಳ್ತಾರೆ. ಅಂದರೆ ಒಟ್ಟಿನಲ್ಲಿ ಆವರಣ ಅಂದರೆ ಮುಚ್ಚಿರ್ತಕ್ಕಂತಹದ್ದು, ಅದನ್ನು ಭೇದಿಸ್ಕೊಂಡು ನಿಧಾನವಾಗಿ ಒಳಗಡೆ ಹೋದರೆ ಒಳಗಡೆ ಇರೋದರ ಒಂದು ಸತ್ವ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಕಥೆಯ ಪ್ರಾರಂಭಕ್ಕೆ ಹೋಗೋಣ. ಈ ಕತೆ ಬರೆದಿರೋರು ಎಸ್ ಎಲ್ ಭೈರಪ್ಪ ಅವರು. ಈಗೊಂದು ಐದು ದಿನದ ಕೆಳಗಡೆಗೆ ಅವರು ನಿಧನರಾದರು. ಅವರ ಆತ್ಮಕ್ಕೆ ಈ ಮುಖಾಂತರ ನಾನು ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೀನಿ ಮತ್ತು ನನ್ನ ನಮಸ್ಕಾರಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಕಥೆಯಲ್ಲಿ ಲೋಪದೋಷಗಳು ಕಂಡುಬರಬಹುದು. ಆಸಕ್ತರು ಮತ್ತು ತಿಳಿದವರು ದಯವಿಟ್ಟು ಕ್ಷಮಿಸಿರಿ. ಇನ್ನು ಮುಂದೆ ಹೋಗೋಣ. ತುಂಗಭದ್ರಾ ಅಣೆಕಟ್ಟೆಯ ಸರ್ಕಾರಿ ಅತಿಥಿ ಬಂಗ್ಲೆ ಇರುತ್ತೆ. ಮೇಲು ಮಹಡಿಯ ಕೋಣೆಯ ಕಿಟಕಿಯಿಂದ ಹೊರಗಡೆ ರಜಿಯಾ ನೋಡ್ತಾ ಇರ್ತಾಳೆ. ಅವಳ ತಲೆಗೂದಲು ತಣ್ಣನೆ ಗಾಳಿಗೆ ಎದ್ದು ಹಾರ್ತಾ ಇರುತ್ತೆ. ಬೆಳಗ್ಗೆಯಿಂದ ಹಂಪೆಯಲ್ಲಿ ತಿರುಗಿ ಬಳಲಿಕೆಯಿಂದ ಏನು ಒದ್ದಾಡ್ತಿದ್ಲು ಅದು ಅಲ್ಲಿ ಬೀಸ್ತಕ್ಕಂತಹ ತಂಪು ಗಾಳಿಯಿಂದ ಶಮನ ಆಗ್ತಾ ಇರುತ್ತೆ. ಆಗ ಅಲ್ಲಿಗೆ ಅಮೀರ್ ಬರ್ತಾನೆ. ಚಹಾಕ್ಕೆ ಹೇಳಲಾ ಅಂತ ಕೇಳ್ತಾನೆ. ಅವಳಿಗೆ ಅವನ ಮಾತು ಕೇಳಿಸೋದಿಲ್ಲ. ವಿಸ್ತಾರವಾದ ತುಂಗಭದ್ರಾ ಜಲಾಶಯದ ಮೇಲಿಂದ ಅಡೆಯಿಲ್ಲದೆ ತಡೆಯಿಲ್ಲದೆ ಬೀಸ್ತಿದ್ದ ಗಾಳಿಯಿಂದ ಅಥವಾ ಅವಳ ಅನ್ಯ ಲಹರಿಯಿಂದಲೋ ಯಾಕೋ ತಾನು ಹೇಳ್ತಾ ಇರೋದು ಅವಳಿಗೆ ಕೇಳಿಸ್ತಿಲ್ಲ ಅಂತ ಅಂದ್ಕೊಳ್ತಾನೆ ಅವನು. ಅವಳು ಎಷ್ಟಾದರೂ ಲಹರಿಯ ಹೆಂಗಸು, ಇರೋದೊಂದು ಕಡೆ, ಮನಸ್ಸೆಲ್ಲೋ ದೂರದಲ್ಲಿ, ಇದೆಲ್ಲ ಅವನಿಗೆ ಗೊತ್ತಿರುತ್ತೆ. ಆದರೂ ಕೂಡ ತನಗೀಗ ಮಾತಾಡೋ ಲಹರಿ ಇದೆ, ಅವಳನ್ನು ಅವಳ ಪಾಡಿಗೆ ಬಿಟ್ಟು ಮೌನವಾಗಿ ಹೋಗೋದು ತನಗೆ ಕಷ್ಟ ಅನಿಸುತ್ತೆ. ಗಾಳಿಗೆ ಎದ್ದು ನುಲಿದು ಹೊರಳಾಡ್ತಕ್ಕಂತಹ ವಿಸ್ತಾರವಾದ ನೀರು ಎದುರುಗಡೆ ಇರುತ್ತೆ. ಅವನಿಗೂ ಕೂಡ ಲಹರಿ ಬರುತ್ತೆ ಮಾತಾಡಬೇಕು ಅಂತ. ಸಂಜೆ ಬಿಸಿಲಿಗೆ ನಿನ್ನ ಕೂದಲು ಚಾಮರದ ಹಾಗೆ ಮಿಂಚುತ್ತೆ, ಆದರೆ ಸ್ವಲ್ಪ ಡೈ ಮಾಡಿಕೊಂಡಿದ್ರೆ ಇನ್ನಷ್ಟು ಚಂದ ಕಾಣ್ತಿದ್ದೆ ಅಂತಾನೆ. ಧ್ವನಿಯಲ್ಲಿ ರೊಮ್ಯಾಂಟಿಕ್ ಭಾವವನ್ನು ಸೂಚಿಸ್ತಾನೆ. ಆದರೂ ಕೂಡ ಅವಳು ಆ ಕಡೆ ತಿರುಗೋದಿಲ್ಲ, ಮಾತು ಆಡೋದಿಲ್ಲ. ಇದು ತಾನು ಈ ದಿನ ಆಡಿದ ಮಾತೇನಲ್ಲ, ಹಿಂದೆ ಹಲವಾರು ಸಲ ಆ ಮಾತನ್ನು ಆಡಿದ್ದಾನೆ. ಆದರೆ ಅವಳು ಪ್ರತಿ ಸಲವೂ ಹೇಳ್ತಾಳೆ, ನಾನಂತೂ ಕಪ್ಪು ಡೈ ಹಚ್ಕೊಳ್ಳೋಕ್ಕೆ ತಯಾರಿದ್ದೀನಿ, ಆದರೆ ನೀನು ನಿನ್ನ ಗಡ್ಡಕ್ಕೂ ಡೈ ಮಾಡಿಸ್ಕೋಬೇಕಾಗತ್ತೆ, ಓಕೆನಾ ಅಂಥೇಳಿ ಕೇಳಿರ್ತಾಳೆ. ಉದ್ದವಾದ ಮೌಲಾನ ಗಡ್ಡಕ್ಕಾದರೆ ಮಾಡಿಸ್ಕೋಬಹುದು, ಆದರೆ ತನ್ನದು ಮಾರ್ಕ್ಸಿಸ್ಟ್ ಅಥವಾ ಬುದ್ಧಿಜೀವಿ ರೂಪದ ಗಡ್ಡ. ವಾರಕ್ಕೊಂದು ದಿವಸ ಟ್ರಿಮ್ ಮಾಡಿಸ್ಬೇಕು. ಡೈ ಮಾಡಿದ ಭಾಗ ಕತ್ತರಿಸಿ ಹೋಗುತ್ತೆ. ಪ್ರತಿ ವಾರನೂ ಡೈ ಮಾಡಿಸಿದ್ರೆ ಚರ್ಮ ಸುಂದು ಹೋಗುತ್ತೆ. ಅಲ್ಲದೆ ಬಿಳಿ ಕೂದಲು ಅನ್ನೋದು ಮುಪ್ಪಿನ ಗುರುತೇನೂ ಅಲ್ಲ, ಹೆಂಗಸಿನ ಸಂಗತಿ ಹಾಗಲ್ಲ. ಆದರೆ ಹಾಗೆ ಹೇಳಿದ್ರೆ ಇವಳು ಒಪ್ಪೋದಿಲ್ಲ, ಸಮಾನತೆಯ ಮಾತಾಡ್ತಾಳೆ ಅನ್ನೋದೆಲ್ಲ ಅವನಿಗೆ ನೆನಪಾಗತ್ತೆ. ಸುಮ್ಮನಾಗ್ತಾನೆ. ಚಹಾ ಬಿಸ್ಕತ್ತು ತಂದುಕೊಟ್ಟ ವೇಟರು ರಾತ್ರಿ ಊಟಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ಕೂಡ ಅವಳು ತನ್ನ ಆಯ್ಕೆಯನ್ನು ಹೇಳೋದಿಲ್ಲ. ಹೋಟೆಲ್ಗೆ ಹೋದಾಗೆಲ್ಲ ಆರ್ಡರ್ ಮಾಡ್ತಾ ಇದ್ದಿದ್ದು ಅವಳೇನೆ. ಈಗ ನಿಮಗೆ ಖುಷಿ ಆದದ್ದನ್ನು ಹೇಳಿ ಅಂತ ಹೇಳಿಬಿಟ್ಟು ಚಹಾದ ಕಪ್ಪನ್ನು ಕೈಯಲ್ಲಿ ಹಿಡ್ಕೊಂಡು ಕಿಟಕಿ ಹತ್ತಿರಕ್ಕೆ ಹೋಗ್ತಾಳೆ. ಅಮೀರನೇ ಸಿಕ್ಕಿದ್ರೆ ಇವತ್ತು ಚಿಕನ್ ಪುಲಾವು, ಇಲ್ಲಾಂದರೆ ಬರೀ ಬಿರಿಯಾನಿ ಅಂತಾನೆ. ಏನೂ ಸಿಕ್ಕೋದಿಲ್ಲ ಸರ್ ಇವತ್ತು, ಬೇರೆ ಯಾವ ಗೆಸ್ಟೂ ಇಲ್ಲ, ಬರೀ ವೆಜಿಟೇರಿಯನ್ ಮಾಡಿಕೊಡ್ತೀನಿ, ಚಪಾತಿ ಆಲೂಗಡ್ಡೆ ಪಲ್ಯ, ಅನ್ನ ಸಾಂಬಾರು ಮೊಸರು ಅಂತ ವೇಟರ್ ಉತ್ತರಿಸಿದಾಗ ಅವನಿಗೆ ಸಿಟ್ಟು ಬರುತ್ತೆ. ಏನಯ್ಯ ಇವತ್ತು ಬೆಳಗ್ಗೆಯಿಂದ ಬರೀ ವೆಜಿಟೇರಿಯನ್ನಲ್ಲೇ ಬದುಕಿದ್ದೀನಿ, ಒಪ್ಪತ್ತಾದರೂ ನಾನ್ ವೆಜ್ ಇಲ್ಲ ಅಂದರೆ ಕೈಕಾಲಲ್ಲಿ ತಾಕತ್ತು ಬರಬೇಕು ಹೇಗೆ? ನಿಮ್ಮಲ್ಲಿ ಊಟದ ವ್ಯವಸ್ಥೆ ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡಲೇನು, ನಾವು ಸರ್ಕಾರದ ಅತಿಥಿಗಳು ಅಂತ ಹೇಳ್ತಾನೆ. ಆದರೂ ಕೂಡ ವೇಟರು ಅಸಹಾಯಕದ ನಗೆ ನಗ್ತಾ ನಿಂತ್ಕೊಂಡಿರ್ತಾನೆ. ಸರ್ಕಾರಿ ಅತಿಥಿ ಗೃಹಗಳ ಸ್ಥಿತಿಗತಿಗಳು ಅಮೀರನಿಗೆ ಗೊತ್ತಿಲ್ಲದ ಸಂಗತಿಗಳೇನಲ್ಲ. ಆದರೂ ಕೂಡ ಸ್ವಲ್ಪ ರೋಪ್ ಹಾಕದೇ ಇದ್ದರೆ ಇನ್ನೂ ಅಲಕ್ಷ್ಯ ಮಾಡ್ತಾರೆ ಅನ್ನೋ ಒಂದು ಮುನ್ನೋಟದಿಂದ ಅವನು ಮಾತಾಡಿರ್ತಾನೆ. ಆಯಿತು, ಈಗೇನಿದೆಯೋ ಅದನ್ನೇ ಮಾಡು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾತ್ರ ಆಮ್ಲೆಟ್ ಆಗಲೇಬೇಕು ಅಂತ ಹೇಳಿದಾಗ ವೇಟರು ಮಾಡ್ತೀನಿ ಸರ್, ಈಗಲೇ ಹೊಸಪೇಟೆಯಿಂದ ಅಂಡ ತರಿಸ್ತೀನಿ ಅಂತ ಹೇಳಿಬಿಟ್ಟು ಹೊರಟೋಗ್ತಾನೆ.
ಬೆಳಗ್ಗೆಯಿಂದ ಹಂಪೆಯಲ್ಲಿ ಸುತ್ತುವಾಗ ಜಿನುಗಿ ಮೆತ್ತಿಕೊಂಡ ಬೆವರಿಂದ ಮೈಯೆಲ್ಲ ಅಸಹ್ಯವಾಗಿರುತ್ತೆ. ಅವನು ಸ್ನಾನದ ಕೊಠಡಿಗೆ ಹೋಗಿ ತೃಪ್ತಿ ಆಗೋಷ್ಟು ಹೊತ್ತು ಶವರ್ ಕೆಳಗಡೆ ನಿಂತ್ಕೊಂಡಿರ್ತಾನೆ. ಸೋಪು ತಿಕ್ಕಿ ಶುಭ್ರ ಮಾಡಿಕೊಂಡು ಚಡ್ಡಿ ಬನಿಯಗಳನ್ನು ಬದಲಾಯಿಸಿ ಹೊರಗೆ ಬಂದರೂ ಕೂಡ ಅವಳು ಕಿಟಕಿಯಿಂದ ಹೊರಗಡೆ ನೋಡ್ತಾನೆ ಕೂತಿರ್ತಾಳೆ. ಅವನು ಒಗೆದು ಇಸ್ತ್ರಿಯಾದ ಪ್ಯಾಂಟು ಸ್ಲಾಕ್ಗಳನ್ನು ಹಾಕ್ಕೊಂಡು ಚಪ್ಪಲಿ ಮೆಡ್ತಾನೆ. ನಾನಿಲ್ಲೇ ಡ್ಯಾಮ್ ಮೇಲೆ ಅರ್ಧ ಗಂಟೆ ತಿರ್ಗಾಡ್ಕೊಂಡು ಬರ್ತೀನಿ ಅಂತ ಅವಳಿಗೆ ಹೇಳಿಬಿಟ್ಟು ಹೊರಡ್ತಾನೆ ಹೊರಗಡೆಗೆ. ಅಣೆಕಟ್ಟೆ ಮೇಲೆ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಈ ಇಡೀ ಪ್ರಾಂತ್ಯನೇ ಒಂದು ಕುಲುಮೆ. ಇನ್ನು ಈ ಹಂಪೆ ಅಂತೂ ನರಕ, ಜಹನ್ನುಮ್. ಎಲ್ಲ ಬಿಟ್ಟು ಇಲ್ಲಿ ಯಾಕೆ ರಾಜಧಾನಿ ಕಟ್ಟಿದ್ರು? ಸುರೇಕ್ಷೆ ಅಂತಲ್ಲ, ಹಕ್ಕಬುಕ್ಕರಂತಹ ಕುರಿ ಕಾಯೋರು ಇದ್ದ ಜಾಗ, ಅದನ್ನೇ ರಾಜಧಾನಿ ಮಾಡ್ಕೊಂಡಿರ್ಬೋದು ಅನ್ನೋ ಊಹೆ ಬರುತ್ತೆ. ಇವೆಲ್ಲ ಹಿನ್ನೆಲೆ ವಿವರಣೆ ರಜಿಯಾ ಮಾಡ್ತಾಳೆ, ಅವಳ ಜವಾಬ್ದಾರಿ ಅನ್ನೋ ಪರಿಹಾರನೂ ಅವನಿಗೆ ಕಾಣಿಸ್ಕೊಳ್ಳುತ್ತೆ. ಯಾಕೆ ಇವಳು ಸಂಜೆಯಿಂದ ಇಷ್ಟೊಂದು ಮೂಡಿಯಾಗಿದ್ದಾಳೆ? ಇಲ್ಲ, ಮಧ್ಯಾಹ್ನದಿಂದಲೇ ಇಷ್ಟೊಂದು ಮೂಡಿಯಾಗಿದ್ದಾಳಲ್ಲ. ಕಲಾವಿದರು ಅಂದರೆ ಮೂಡಿನೇ, ನಾನು ಕಲಾವಿದನೇ. ಆದರೆ ಮೂಡ್ಗೆ ಅತಿಯಾಗಿ ಬೆಲೆ ಕೊಟ್ಟು ಕಾಯ್ತಾ ಕೂತ್ರೆ ಕೆಲಸ ಆಗೋದು ಹೇಗೆ? ನನಗೂ ಇವಳಿಗೂ ಇದೇ ವಿಚಾರಕ್ಕೆ ಎಷ್ಟೋ ಸಲ ಜಗಳ ಆಗಿದೆ. ಸಿನಿಮಾ ತಯಾರಿಕೆ ಅಂತ ಕಲೆನಲ್ಲಿ ಮೂಡ್ ಬಂದಿಲ್ಲ ಅಂತ ಒಬ್ಬ ಸುಮ್ಮನೆ ಕೂತು ಬಿಟ್ರೆ ಉಳಿದ ನೂರಾರು ಜನ ಬೊಂಬಡ ಹೊಡಿತಾ ಕೂತಿರ್ಬೇಕಾಗತ್ತೆ. ದುಡ್ಡು ಸುರಿಯೋ ನಿರ್ಮಾಪಕ ನೇಣು ಕಟ್ಕೋಬೇಕಾಗತ್ತೆ. ಅದೃಷ್ಟಕ್ಕೆ ಇವಳದು story, script, screenplay writing. Shooting ಸಮಯದಲ್ಲಿ ಇವಳ ಪಾತ್ರ ಕಡಿಮೆ. ಆದರೆ ಒಪ್ಪಿಕೊಂಡ ಯಾವ ಸ್ಕ್ರಿಪ್ಟನ್ನು ಇವಳು ಸಮಯಕ್ಕೆ ಸರಿಯಾಗಿ ಕೊಡೋದಿಲ್ಲ ಅಂತ ನೆನಪಾದಾಗ ಅಮೀರ್ಗೆ ತುಂಬ ಕೋಪ ಬರುತ್ತೆ. ಇದಕ್ಕೂ ಹಾಗೆ ಮಾಡ್ತಾಳೋ ಏನೋ. ಕೇಂದ್ರ ಸರ್ಕಾರದ ಹೆರಿಟೇಜ್ ಇಲಾಖೆಯವರು ದೇಶದ ಎಲ್ಲ ಪ್ರಮುಖ ಹೆರಿಟೇಜ್ ಸ್ಥಳಗಳನ್ನು ಚಲನಚಿತ್ರದಲ್ಲಿ ತೆಗೆದು ಪ್ರಚಾರ ಮಾಡೋ ಯೋಜನೆಯನ್ನು ಹಾಕ್ಕೊಂಡಿದ್ರು. ಆ ಯೋಜನೆ ಅಡಿಯಲ್ಲಿ ಹಂಪೆಯದು ಮಾಡೋಕ್ಕೆ ನನಗೆ ವಹಿಸಿದ್ದಾರೆ. ವಾಸ್ತವಾಂಶ ಅಂದರೆ ನೋಡೋವರ ಮನಸ್ಸಲ್ಲಿ ಹುಟ್ಟೋ ಮುಸ್ಲಿಂ ವಿರೋಧಿ ಭಾವನೆಗಳನ್ನು ತೊಡೆದು ಹಾಕೋ ರೀತಿಯಲ್ಲಿ ಭಗ್ನಾವಶೇಷಗಳ ಸಾಕ್ಷ್ಯಚಿತ್ರ ಮಾಡಿಸ್ಬೇಕು ಅಂತ ಸರ್ಕಾರ ಅಲಿಖಿತ ಉದ್ದೇಶ ಇಟ್ಕೊಂಡಿದೆ. ಸರ್ಕಾರದ ತೀರ್ಮಾನದ ಹಿನ್ನೆಲೆ ಇವನಿಗೆ ನೆನಪಾಗುತ್ತೆ. ಇತ್ತೀಚಿನಾಗೆ ದೇಶದಲ್ಲಿ ಹಿಂದೂ ಮೂಲಭೂತವಾದ ಮೂಲಭೂತವಾದ ಬಡಕಾಯಿಸ್ತಾ ಇದೆ. ಬಹುಸಂಖ್ಯಾತರು ಮೂಲಭೂತ ಮೂಲಭೂತವಾದಿಗಳಾದರೆ ದೇಶದ ಐಕ್ಯತೆ ಉಳಿಯೋದು ಹೇಗೆ? ಈ ಮೂಲಭೂತ ಮನೋಭಾವದ ಪರಿಣಾಮ ಆಗಿ ಒಂದು ತಿಂಗಳಾಗ್ತಾ ಬಂತಲ್ವಾ ಅಂತ ಅಮೀರ್ ನೆನೆಸ್ಕೊಂತ ಹೋಗ್ತಾನೆ. ಒಂದು ತಿಂಗಳ ಮೇಲೆ ಎಂಟು ದಿವಸ ಆಗಿರುತ್ತೆ. ಇಡೀ ರಾಷ್ಟ್ರದ ಎದೆ ಜಲ್ ಅನ್ನೋ ಹಾಗೆ, ಅಲ್ಪಸಂಖ್ಯಾತರ ಸುರಕ್ಷಾ ಭಾವ ಕುಸಿದು ಬೀಳೋ ಹಾಗೆ, ಭಾರತದ ಗೌರವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೆಲ ಕಚ್ಚೋ ಹಾಗೆ ಮಾಡಿದ ಆ ಘಟನೆ.
ನಾನಂತೂ ಅಯೋಧ್ಯೆಗೆ ಹೋಗಿಲ್ಲ. ಅಲ್ಲಿಗೆ ಎಲ್ಲರಿಗೂ ಪ್ರವೇಶವನ್ನ ನಿಷಿದ್ಧಗೊಳಿಸಿದಾರಂತೆ. ಸಾವಿರಾರು ಪೊಲೀಸರ ಕಾವಲು. ಒಂದು ತಿಂಗಳ ಮೇಲೆ ಎಂಟು ದಿವಸ ಆಯಿತು. ಅಲ್ಪಸಂಖ್ಯಾತರ ಪವಿತ್ರ ಪ್ರಾರ್ಥನಾ ಸ್ಥಳವಾದ ಬಾಬರಿ ಮಸೀದಿಯನ್ನ ಒಡೆದು ಕೆಡವಿದ್ರು. ಪೊಲೀಸ್ ಪಹರೆ ಹಾಕಿದ್ರೆ ಸಾಲದು, ದೇಶದ ಸಮಸ್ತರಲ್ಲೂ ಸಹಿಷ್ಣುತೆಯನ್ನು ಬೆಳೆಸುವಂತಹ ಅಡಿಪಾಯ ಮಟ್ಟದ ಕಾರ್ಯಕ್ರಮವನ್ನ ಈ ಸರ್ಕಾರದವರು ಹಾಕೊಂಡಿದ್ದಾರಂತೆ. ಆಳೋ ಪಕ್ಷದವರು, ಜಾತ್ಯತೀತರು, ಎಡರಂಗದವರು ಎಲ್ಲರೂ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಶಿಕ್ಷಣದ ಮುಖಾಂತರ, ಮಾಧ್ಯಮದ ಮುಖಾಂತರ ಅಲ್ಪಸಂಖ್ಯಾತರಿಗೆ ಎದ್ದು ಎದ್ದು ಕಾಣುವಷ್ಟು ಪ್ರಾತಿನಿಧ್ಯ ಕೊಡೋ ಮುಖಾಂತರ ಇವೆಲ್ಲ ನಡೀತಾ ಇದೆ. ಅಲ್ಪಸಂಖ್ಯಾತರನ್ನ ಯಾವುದೇ ವಿಧವಾಗಿ ಟೀಕಿಸುವವರನ್ನ ಮುಲಾಜಿಲ್ದೆ ಬಗ್ಗು ಬಡಿಯೋ ಮುಖಾಂತರ ಕೂಡ ಇದು ನಡೀತಾ ಇದೆ. ಈ ಸಾಕ್ಷ್ಯಚಿತ್ರದ ನಿರ್ಮಾಣ ನಿರ್ದೇಶನವನ್ನು ನನಗೆ ಕೊಟ್ಟಿದ್ದು ಕೂಡ ಅಲ್ಪಸಂಖ್ಯಾತ ನಾನು ಅಂತಲ ಅಥವಾ ಪ್ರತಿಭಾಶಾಲಿ ಅಂತಲೋ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ ಅಮೀರ್ಗೆ. ಅವರ ಪರಿಗಣನೆ ಏನೇ ಇರಲಿ, ನಾನೊಬ್ಬ ಪ್ರತಿಭಾಶಾಲಿ ನಿರ್ದೇಶಕ, ಇಲ್ಲದೆ ಇದ್ರೆ ಕೊಡ್ತಾ ಇದ್ರಾ? ನಾನು ಒಪ್ಕೋತನೂ ಇರಲಿಲ್ಲ. ಇದನ್ನು ಸರಿಯಾಗಿ ಸಕಾಲದಲ್ಲಿ ಮಾಡಿಕೊಟ್ರೆ ಉಳಿದವನ್ನು ಕೊಡ್ತೀವಿ ಅನ್ನೋ ಒಂದು ಇಂಗಿತವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಒಂದೊಂದು ಹತ್ತಾರು ಲಕ್ಷ ಲಾಭ ಆಗುವಂತಹ ಯೋಜನೆ. ಹಂಪೆ ನಾವು ಈಗಾಗಲೇ ನೋಡಿದ್ದ ಸ್ಥಳನೇ. ಈಗ ಮತ್ತೆ ಹೊಸದಾಗಿ ನೋಡಿದ ನಂತರ ಅವಳು ನಾಲ್ಕು ಗ್ರಂಥಗಳನ್ನು ಓದಿ ಪ್ರಸ್ತಾವನೆ ಕೊಡಬೇಕು. ನಿರ್ದೇಶಕನಾದ ನಾನು ಕ್ಯಾಮರಾಮ್ಯಾನ್ನಿಂದ ತೆಗೆಸಿ ಜೋಡಿಸಿದ ಚಿತ್ರಗಳಿಗೆ ತಕ್ಕ ಹಿನ್ನೆಲೆ ವಿವರಣೆಯನ್ನ ಸಿದ್ಧಪಡಿಸಬೇಕು. ಶೂಟಿಂಗ್ ಸಮಯದಲ್ಲಿ ಅವಳು ಇದ್ರೆ ಒಳ್ಳೇದು, ಇರಲೇಬೇಕು. ಬರೀ ಮೂಡಲ್ಲ, ಮಂಕಾಗೂ ಇದ್ದಾಳಿವಳು ಅನ್ನೋ ಹೊಸ ಅರಿವು ಕಾಣಿಸಿದಾಗ ಅದು ಮಂಕಲ್ಲ, ಬಳಲಿಕೆ, ಆ ಬಿಸಿಲು, ಕಾದ ಜನ್ ಬಂಡೆಗಳ ಜಳ, ಜೊತೆಗೆ ಕಾರಿದ್ರೂ ಕೂಡ ಒಂದೊಂದು ಸ್ಥಳದಲ್ಲೂ ನಡೆದು ನಿಂತು ನೋಡೋ ದಣಿವೇನು ಕಡಿಮೆನಾ? ಮೂರು ದಿನಗಳಿಂದ ಇದು ನಡೀತಾ ಇದೆ, ಐವತ್ನಾಲ್ಕು ವರ್ಷ ಆಯಿತು, ದಣಿವಿದ್ದೇ ಇರುತ್ತೆ. ನನಗೂ ಅಷ್ಟೇ ವಯಸ್ಸು, ಆದರೆ ನಾನು ಯಾಕೆ ಅಷ್ಟು ಬಳಲಿಲ್ಲ? ಸ್ನಾನ ಮಾಡಿ ಹಾಯಾಗಿ ವಾಕಿಂಗ್ ಮಾಡ್ತಾ ಇದ್ದೀನಿ ಅನ್ನೋ ವ್ಯತ್ಯಾಸ ಕಾಣಿಸಿದಾಗ ಯಾರೆಷ್ಟೇ ಬಡ್ಕೊಂಡ್ರು ಹೆಂಗಸು ಅಂದರೆ ಅಮ್ ಅಬಲೆ ಅನ್ನೋ ಸತ್ಯವನ್ನು ಹೋಗ್ಲಾಡ್ಸೋಕ್ಕೆ ಸಾಧ್ಯ ಇಲ್ಲ. ದೈಹಿಕವಾಗೂ ಅಷ್ಟೇ, ಬುದ್ಧಿ ಮನಸ್ಸುಗಳಲ್ಲೂ ಅಷ್ಟೇನೆ. ದೈವ ಸೃಷ್ಟಿ ಸುಳ್ಳಲ್ಲ ಅಂತ ಅವನು ಅಂದ್ಕೊಳ್ತಾನೆ. ಇನ್ನು ಈಕೆ ರಾತ್ರಿ ಊಟ ಮಾಡಬೇಕಾದ್ರೂ ಕೂಡ ಅಂತರ್ಮನಸ್ಸುಗಳಾಗಿರ್ತಾಳೆ. ಮಲ್ಕೊಂಡಾಗ ಅವನು ಕೇಳ್ತಾನೆ, ನೋಡಬೇಕಾದ್ದೆಲ್ಲ ನೋಡಾಗಿದೆ, ನೋಡಿದ್ದು ಮುಗಿಯುತ್ತೆ ಅಂತ ತಿಳಿದಿದ್ರೆ ಇವತ್ತು ರಾತ್ರಿನೇ ರೈಲ್ಗೆ ಬೆಂಗಳೂರಿಗೆ ಹಿಂತಿರುಗಬಹುದಾಗಿತ್ತು. ನಾಳೆ ಹಗಲೆಲ್ಲ ಈ ಗೆಸ್ಟ್ ಹೌಸಲ್ಲಿ ವಿಶ್ರಾಂತಿ ಪಡೆದು ರಾತ್ರಿ ರೈಲ್ ಹತ್ತೋಣ. ನಿನಗೆ ಓದೋ ಕೆಲಸ ಇದೆ, ಅಥವಾ ಈಗ ಓದಿರೋ ನೆನಪಿನ ಮೇಲೆ ಪ್ರಸ್ತಾವನೆ ಬರೀತೀಯಾ?
ಒಂದೊಂದು ಐಟಮ್ ತೋರಿಸುವಾಗಲೂ ವಿವರಣೆ ಕೊಡೋಕ್ಕೆ ವಿಶೇಷವಾಗಿ ಓದಬೇಕಾಗತ್ತೆ. ಸರಿಯಾದ ಗೈಡ್ಗಳನ್ನು ಹಿಡಿದ್ರೆ ಒಂದಷ್ಟು ಮಾಹಿತಿ ಸಿಕ್ಕಬಹುದು ಅಂತ ಅಮೀರ್ ಹೇಳ್ತಾನೆ. ಅವಳು ಆಗ್ಲೂ ಮಾತಾಡೋದಿಲ್ಲ. ಬರೀ ಲಹರಿನ ಇವಳ್ದು ಅಥವಾ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳ ಅನ್ನೋ ಅನುಮಾನ ಅವನಿಗೆ ಬರುತ್ತೆ. ಮುನಿಸ್ಕೊಳ್ಳೋಕೆ ನಾನು ಏನು ಮಾಡಿದ್ದೀನಿ ಅಂತ ಬೆಳಗಿಂದ ಸಂಜೆವರೆಗೂ ನಡೆದದ್ದನ್ನೆಲ್ಲ ಜ್ಞಾಪಿಸ್ಕೊಳ್ತಾನೆ. ಏನು ಗೋಚರಿಸೋದಿಲ್ಲ. ಹೆಂಗಸಿನ ಮುನಿಸಿಗೆ ವಿವೇಚನಾಯುತವಾದ ಕಾರಣ ಇರಬೇಕು ಅಂತೇನು ಇಲ್ವಲ್ಲ ಅನ್ಕೊಳ್ತಾನೆ. ತಾನು ಮತ್ತೆ ಮಾತನಾಡೋದು ಏನು ತೋಚೋದಿಲ್ಲ. ಇನ್ನು ಮಾತಾಡೋದು ತನ್ನ ಆತ್ಮಗೌರವಕ್ಕೂ ಕುಂದು ಅನ್ಸುತ್ತೆ. ಆತ್ಮಗೌರವವನ್ನು ಕೆಣಕಿರೋ ಇಂತಹ ಸಂದರ್ಭಗಳು ಎಷ್ಟೋ ಸಲ ಬಂದು ಹೋಗಿದೆ. ದಾಂಪತ್ಯ ಜೀವನದಲ್ಲಿ ಇದು ಒಂದು ಅಂಗ ಅಂತ ನಾನು ಸಮಾಧಾನ ತಂದುಕೊಂಡು ದಾಟಿಸಿದ್ದೀನಿ ಅನ್ನೋ ಒಂದು ನೆನಪು ಅವನಿಗೆ ಆಗತ್ತೆ. ಕಿಟಕಿಯಿಂದ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಅಲೆ ಎದ್ದ ನೀರು ಅಣೆಕಟ್ಟಿಗೆ ಎದ್ದು ಎದ್ದು ಒದೆದು ಹಿಂದೆ ಬರ್ತಿದ್ದ ಸದ್ದು ಕೇಳಿಸ್ತಾ ಇರುತ್ತೆ. ಕಿಟಕಿ ಹತ್ರಕ್ಕೆ ಹೋಗಿ ನಿಂತರೂ ಕೂಡ ಕತ್ತಲೆಯಲ್ಲಿ ಏನೂ ಕಾಣೋದಿಲ್ಲ ಅಂತ ಅವನು ಸುಮ್ಮನೆ ಮಲಗ್ತಾನೆ. ಸ್ವಲ್ಪ ಹೊತ್ತಾದ ನಂತರ ಅವಳು ಹೇಳ್ತಾಳೆ, ಪ್ರಸ್ತಾವನೆ ಹಿನ್ನೆಲೆಯ ವ್ಯಾಖ್ಯಾನ ಹೇಳೋದು ಅಷ್ಟು ಸುಲಭ ಅಲ್ಲ. ಕ್ಯಾಮ್ರಾದಲ್ಲಿ ವಾಸ್ತವ ಸಂಗತಿಯನ್ನು ತೋರಿಸುವಾಗ ತೋರಿಸುವಾಗ ಅವುಗಳ ನಿಜವಾದ ಕಾರಣವನ್ನ ವ್ಯಾಖ್ಯಾನದಲ್ಲಿ ಹೇಳಲೇಬೇಕಾಗತ್ತೆ. ಇಲ್ಲಾಂದ್ರೆ ಇವ್ರದ್ದು ಸುಳ್ಳು ವ್ಯಾಖ್ಯಾನ ಅಂತ ಪ್ರೇಕ್ಷಕರು ತಕ್ಷಣ ನಿರ್ಧಾರ ಮಾಡಿಬಿಡ್ತಾರೆ. ಮನುಷ್ಯನ ಕಣ್ಣುಗಳಿಗಿಂತ ಕ್ಯಾಮ್ರಾದ ಕಣ್ಣು ಸಾವಿರ ಪಾಲು ಶಕ್ತಿಶಾಲಿ. ಈ ಮುಜುಗರ ಬೇಡ ಅನ್ನೋದಾದ್ರೆ ಅಂತಹ ವಾಸ್ತವ ಸಂಗತಿಗಳನ್ನೆಲ್ಲ ಕೈ ಬಿಡ್ಬೇಕಾಗತ್ತೆ. ಅವನ್ನೇ ಕೈ ಬಿಟ್ಟು ಹಂಪಿಯನ್ನು ಕುರಿತು ಎಂಥ ಸಾಕ್ಷ್ಯಚಿತ್ರ ಮಾಡೋಕ್ಕೆ ಸಾಧ್ಯ ಅಂತಾಳೆ. ಅವಳು ಮಾತಾಡಿದ್ರಿಂದ ಅವನಿಗೆ ಸ್ವಲ್ಪ ನಿರಾಳ ಅನ್ಸತ್ತೆ. ಉದಾಹರಣೆ ಕೊಟ್ಟು ನೇರವಾಗಿ ಹೇಳು, ಮುಜುಗರ, ಸುಳ್ಳು, ನಿಜಗಳ ಪ್ರಶ್ನೆಯನ್ನ ಬಗೆಹರಿಸ್ಕೊಳ್ಳೋ ಶಕ್ತಿ ಕಲಾವಿದನ್ಗೆ ಇರೋಷ್ಟು ಬೇರೆ ಯಾರಿಗೂ ಇರೋಲ್ಲ ಅಂತ ನಿನಗೂ ಗೊತ್ತಲ್ವಾ ಅಂತಾನೆ. ಆಕೆ ಹೇಳ್ತಾಳೆ, ಉಗ್ರ ನರಸಿಂಹನ ವಿಗ್ರಹ ನೋಡಿದ್ವಲ್ವಾ? ಉಗ್ರ ನರಸಿಂಹನ ಲಕ್ಷ್ಮೀ ನರಸಿಂಹನೋ ಈ ಭಗ್ನ ಸ್ಥಿತಿಯಲ್ಲಿ ಸರಿಯಾಗಿ ಗೊತ್ತಾಗೋದಿಲ್ಲ. ಎಷ್ಟು ಸುಂದರವಾಗಿದೆ ಆ ಶಿಲ್ಪ, ಆ ಗಾತ್ರ, ಪ್ರಮಾಣಬದ್ಧತೆ, ಎದುರು ನಿಂತು ನೋಡುವಾಗ ಉಂಟಾಗುವ ಅಲೌಕಿಕ ಭಾವನೆ. ಅದರ ಕೈಕಾಲನ್ನು ಯಾರು ಒಡೆದು ನಾಶ ಮಾಡಿದ್ರು? ವಿಜಯ ವಿಠಲ ದೇವಸ್ಥಾನವನ್ನ ಯಾರು ಒಡೆದು ಹಾಕಿದ್ರು? ನರಸಿಂಹನಿಗೂ ಆ ಎತ್ತರದಲ್ಲಿ ಒಂದು ಗುಡಿ ಇತ್ತು. ಅದಕ್ಕೆ ಮರದ ತುಂಡುಗಳನ್ನು ತುಂಬಿ ಬೆಂಕಿ ಹಚ್ಚಿ ಶಾಖದಲ್ಲಿ ಗುಡಿ ಮತ್ತು ವಿಗ್ರಹಗಳನ್ನು ಬಿರುಕು ಬಿಡಿಸಿದ ಹಾಗೆ ವಿಗ್ರಹದ ಕೈಕಾಲನ್ನು ಕೂಡ ಕೊಚ್ಚಿ ಹಾಕ್ಬಿಟ್ಟಿದ್ದಾರೆ. ವಿಜಯ ವಿಠಲಕ್ಕೂ ಕೂಡ ಹಾಗೆ ಮರದ ತುಂಡುಗಳನ್ನು ತುಂಬಿ ಬೆಂಕಿ ಹೊತ್ತಿಸಿ ಆ ನಂತರ ಎರಡನೇ ಹಂತದ ನಾಶ ಮಾಡಿದರೆ ಅನ್ನೋದು ಯಾರಿಗಾದ್ರೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏಕೆಂದ್ರೆ ಸುಟ್ಟ ಕಲ್ಲಿನ ಕುರುಹುಗಳು ಇನ್ನೂ ಇದೆ ಅಲ್ಲಿ. ಹೀಗೇನೆ ಇತರ ದೇವಸ್ಥಾನಗಳು ಮತ್ತು ವಿಗ್ರಹಗಳು ಕೂಡ. ಇವುಗಳನ್ನೆಲ್ಲ ಯಾರು ಯಾವ ಕಾರಣಕ್ಕೆ ಧ್ವಂಸ ಮಾಡಿದ್ರು ಅನ್ನೋದು ಹೇಳದೇ ಇದ್ರೆ ವಿವರಣೆ ಅಪ್ರಮಾಣಿಕತೆ ಆಗತ್ತಲ್ವಾ ಅಂತಾಳೆ.
ಆಗ ಆತ ಹೇಳ್ತಾನೆ, ಹೌದು, ಜರೂರ್ ಹೇಳಬೇಕು. ಮಧ್ಯಕಾಲೀನ ಪಾಳೆಗಾರಿಕೆ ಹಾಗೂ ಪಾಳೆಗಾರಿಕೆಯ ಶಕ್ತಿಗಳು ಹಾಳು ಮಾಡಿದ್ವು ಅನ್ನೋದನ್ನ ಮನದಟ್ಟು ಮಾಡಬೇಕು. ನನ್ನದೇ ಒಂದು ಒಳನೋಟ ಇದೆ, ಸಮಸ್ತ ಬುದ್ಧಿಜೀವಿಗಳು ಒಪ್ಪುವಂಥದ್ದು. ವಿಜಯನಗರ ಆ ಕಾಲಕ್ಕೇನೆ ಸರಿಸಾಟಿ ಇಲ್ಲದಂತಹ ಐಶ್ವರ್ಯ ಕೇಂದ್ರ ಆಗಿದ್ದಿದ್ದು ನಿಜ. ಮುತ್ತು ರತ್ನಗಳನ್ನ ಬಳ್ಳಗಳಲ್ಲಿ ಅಳಿತಿದ್ದ ವ್ಯಾಪಾರ ಕೇಂದ್ರ ಆಗಿದ್ದು ಕೂಡ ನಿಜ. ಅಷ್ಟೊಂದು ಸಂಪತ್ತು ಒಂದೇ ಕಡೆ ಕೇಂದ್ರಿತ ಆಗಿತ್ತು ಅಂದ್ರೆ ಅದು ಏನಂತ ತೋರಿಸುತ್ತೆ? ಶ್ರಮಿಕ ವರ್ಗದ ರಕ್ತವನ್ನ ಹೀರಿ ಬಂಡವಾಳಶಾಹಿ ಕೊಬ್ಬು ಬೆಳೆಸಿತ್ತು. ಸಂಪತ್ತಿನ ನ್ಯಾಯಯುತವಾದ ವಿವರಣೆ ವಿತರಣೆ ಆಗ್ತಿರ್ಲಿಲ್ಲ. ಶ್ರಮಿಕ ವರ್ಗ ರೊಚ್ಚಿಗೆದ್ದು ಒಳಗೆ ವಿದ್ರೋಹ ಬಗೆದು ಶತ್ರು ರಾಜರನ್ನ ಗುಟ್ಟಲ್ಲಿ ಆಹ್ವಾನಿಸಿತ್ತು. ಶತ್ರುಗಳು ದಂಡೆತ್ತಿ ಬಂದಾಗ ಅವ್ರಿಗೆ ಸಹಕಾರನೂ ನೀಡಿತು. ತಮಗೆ ತಕ್ಕ ಪ್ರತಿಫಲ ಕೊಡದೆ ತಮ್ಮ ಧಾರ್ಮಿಕ ನಂಬಿಕೆಗಳನ್ನ ಕಲ್ಲಲ್ಲಿ ವಿಗ್ರಹ ಮತ್ತು ದೇವಾಲಯದ ರೂಪದಲ್ಲಿ ವಿಜೃಂಭಿಸಿಕೊಂಡಿದ್ದಾರೆ. ಹಾಗಾಗಿ ಅದರ ವಿರುದ್ಧ ತಾವೇ ಮರದ ತುಂಡುಗಳನ್ನ ತುಂಬಿ ಬೆಂಕಿ ಇಟ್ಟು ಹೊತ್ತಿಸಿ ನಾಶ ಮಾಡಿ ಅನಂತರ ಚಿಮ್ಮಟಿಕೆಗಳಿಂದ ಬಡಿದು ಸೇಡು ತೀರಿಸ್ಕೊಂಡಿದೆ. ಹೀಗೆ ಅರ್ಥೈಸ್ಬೋದಲ್ವಾ? ರಾಷ್ಟ್ರದ ಬುದ್ಧಿಜೀವಿಗಳೆಲ್ಲ ಇದನ್ನ ಸ್ವಾಗತಿಸ್ತಾರೆ ಅಂತ ಅವನು ಹೇಳ್ತಾನೆ. ಅವಳು ಏನು ಮಾತಾಡೋದಿಲ್ಲ. ತನ್ನ ಈ ಹೊಸ ವ್ಯಾಖ್ಯೆಯಿಂದ ಸ್ವಯಂ ಉತ್ತೇಜಿತನಾಗಿದ್ದ ಅವನಿಗೆ ಅವಳ ಮೌನದಿಂದ ನಿರಾಸೆ ಆಗತ್ತೆ. ತುಸು ಹೊತ್ತಿನ ನಂತರ ಆಕೆ ಹೇಳ್ತಾಳೆ, ಕೈಗಾರಿಕಾ ಕ್ರಾಂತಿ ನಂತರ ಬಂದ ಶ್ರಮಿಕ ವರ್ಗದ ಚಳುವಳಿಯನ್ನ ಕೃಷಿಯ ಯುಗಕ್ಕೆ ಅನ್ವಯಿಸೋದು ಅತಿ ಅನ್ವಯ ಆಗತ್ತೆ. ಅಲ್ಲದೆ ಈ ದೇವಾಲಯವನ್ನ ಕಟ್ಟಿದವರು ತಾಜ್ ಮಹಲ್ ಕಟ್ಟಿದ ಕೂಲಿಗಳ ಹಾಗೆ ಕೇವಲ ಹೊಟ್ಟೆಗಾಗಿ ದುಡಿದವರಲ್ಲ. ಈ ದೇವಾಲಯ, ಈ ವಿಗ್ರಹಗಳು ಅವರ ಶ್ರದ್ಧೆಯ ಅಭಿವ್ಯಕ್ತಿ ಕೂಡ ಆಗಿದ್ವು. ಅವನ್ನ ತಾವೇ ಬೆಂಕಿ ಇಟ್ಟು ಸುಟ್ಟು ಚಿಮ್ಮಟಿಕೆಗಳಿಂದ ಹೊಡೆದು ಭಿನ್ನಗೊಳಿಸೋದು ಆ ಜನರ ರಕ್ತಗುಣಕ್ಕೆ ವಿರೋಧವಾದದ್ದು. ಯುದ್ಧದಲ್ಲಿ ಗೆದ್ದವರು ಸೋತವರ ಸಂಪತ್ತನ್ನ ದೋಚಬಹುದು ಅಂದ್ರೆ ಅದು ನಂಬಬಹುದಾದ ಮಾತು. ಆದ್ರೆ ಸೋತವರ ದೇವಾಲಯ ಮತ್ತು ವಿಗ್ರಹಗಳನ್ನ ನಾಶ ಮಾಡಿದ ಪ್ರವೃತ್ತಿ ನನಗೆ ಅರ್ಥ ಆಗ್ತಿಲ್ಲ ಅಂತ ಆಕೆ ಹೇಳ್ತಾಳೆ. ಈಗ ಅವನು ಮೌನಿ ಆಗ್ತಾನೆ. ಅವಳು ಮುಂದುವರಿಸ್ತಾಳೆ, ನಾನು ಚಿಕ್ಕ ಹುಡುಗಿ ಆಗಿದ್ದಾಗ ಕಣ್ಣಾರೆ ಕಂಡ ಒಂದು ಸಂಗತಿ. ನಮ್ಮೂರು ನರಸಾಪುರ, ಅದಕ್ಕೂ ನಮ್ಮೂರಿನ ಕೆಳಭಾಗದಲ್ಲಿದ್ದ ಕಾಳೇನಹಳ್ಳಿಗೂ ಮೊದಲಿಂದ ಕೂಡ ಹಾಗೆ ಇತ್ತು. ಗುಡ್ಡದ ಮೇಲೆ ಆಗ್ತಾ ಇದ್ದಂತಹ ಮಳೆ ನೀರನ್ನ ನಮ್ಮೂರು ಕೆರೆ ತುಂಬಿಸಿ ಹಿಡ್ಕೊಳ್ತಾ ಇತ್ತು. ಕೆಳಭಾಗದಲ್ಲಿದ್ದ ಕಾಳೇನಹಳ್ಳಿಯ ಕೆರೆ ತುಂಬ್ತಾ ಇರ್ಲಿಲ್ಲ. ಕೆರೆಯಲ್ಲಿ ತನುವಿಲ್ದೆ ಅವರ ತೋಟ ತುಡುಕೆಗಳು ಒಣಗಿ ನಿಲ್ತಾ ಇದ್ವು. ಕೊಳ, ಕಟ್ಟೆ, ಬಾವಿಗಳ ಜಲದ ಕಣ್ಣು ಕೂಡ ಹಿಂಗುತ್ತಿತ್ತು. ಅಪೂರ್ವಕ್ಕೊಮ್ಮೆ ದೊಡ್ಡ ಮಳೆಗಳಾಗಿ ನಮ್ಮೂರ್ ಕೆರೆ ತುಂಬಿ ಕೋಡಿ ಹರಿದು ಕಾಳೇನಹಳ್ಳಿಯ ಕೆರೆ ತುಂಬಿದ್ರೆ ಮಾತ್ರ ಅವ್ರಿಗೆ ನೆಮ್ಮದಿ. ಅವ್ರ ಕಣ್ಣೆಲ್ಲ ನಮ್ ಕೆರೆ ಮೇಲೇನೆ. ಒಂದ್ಸಲ ಕಾಳನಹಳ್ಳಿಗೆ ನಿಜವಾಗ್ಲೂ ಬರ ಬಂದಿತ್ತು. ಆ ಊರಿನ ಕೆಲವು ಯುವಕರು ರಾತ್ರಿ ಕತ್ತಲಲ್ಲಿ ನಮ್ಮೂರು ಕೆರೆ ಮಧ್ಯೆ ಇದ್ದ ತೂಬಿನ ಹತ್ರ ಆಳವಾಗಿ ಕನ್ನ ಹೊಡೆದು ಒಂದು ಮೂರು ಡೈನಮೈಟ್ ಸಿಡಿಸ್ಬಿಟ್ರು. ಇಡೀ ಕೆರೆ ನೀರು ನುಗ್ಗಿ ಹರಿಯಕ್ಕೆ ಶುರು ಆಯ್ತು. ಬೆಳಗ್ಗೆ ಎದ್ದು ನಮ್ಮವ್ರು ನೋಡ್ತಾರೆ, ಹರಿಯೋ ನೀರನ್ನ ನಿಲ್ಸಾಯ ಉಪಾಯನೇ ಅಲ್ಲಿ ಕಾಣ್ತಾ ಇಲ್ಲ. ಏರಿನೇ ಒಡೆದು ಸೀಳಾಗಿತ್ತು. ಸುದ್ದಿ ತಿಳಿದು ಊರಿಗೆ ಊರೇ ಕೈಲಿ ದೊಣ್ಣೆ ಹಿಡ್ಕೊಂಡು ಒಂದೂವರೆ ಮೈಲಿ ದೂರ ಇದ್ದ ಕಾಳೇನಹಳ್ಳಿ ಕಡೆ ನುಗ್ಗಿತು. ದೊಡ್ಡ ಹೊಡೆದಾಟ ಆಯ್ತು. ಅವರು ಹೊಡೆದ್ರು, ಇವರು ಹೊಡೆದ್ರು. ನಮ್ಮದು ದೊಡ್ಡ ಸಂಖ್ಯೆ. ಎಷ್ಟೋ ಜನಕ್ಕೆ ಗಾಯಗಳಾಯ್ತು, ಕೈಕಾಲು ಮುರಿತು, ಒಂದೆರಡು ಹೆಣಗಳು ಬಿದ್ವು. ನಾನಾಗ ಹತ್ತು ವರ್ಷದ ಹುಡುಗಿ ಆಗಿದ್ದೆ. ಹೊಡೆದಾಟ ನೋಡೋ ಉತ್ಸಾಹದಿಂದ ಓಡಿ ಹೋದೆ. ಅಷ್ಟರಲ್ಲಿ ಹೊಡೆದಾಟ ಮುಗಿದು ನಮ್ಮವರು ಹಿಂದಿರುಗಕ್ಕೆ ಶುರುವಾಗಿದ್ರು. ಆದ್ರೆ ಆ ಊರಿನ ಗ್ರಾಮ ದೇವತೆ ಕಾಳಮ್ಮನ ಗುಡಿ ಹತ್ರ ಬಂದವರೇ ತಮ್ಮ ಕೈಯಲ್ಲಿದ್ದ ದಡಿಗೆಗಳನ್ನೆಲ್ಲ ನೆಲದ ಮೇಲಿಟ್ಟು ಗುಡಿ ಬಾಗಿಲಿಗೆ ಪ್ರತಿಯೊಬ್ಬರು ಹಣೆ ಮುಟ್ಟಿಸಿ ಅಡ್ಡ ಬಿದ್ರು. ಕಾಪಾಡವ ಮಹಾತಾಯಿ ಅಂತ ಪ್ರಾರ್ಥನೆ ಮಾಡಿ ಹೊರಟ್ರು. ಆ ಗ್ರಾಮದವ್ರ ಮೇಲೆ ಹೊಡೆದಾಟ. ಆದ್ರೆ ಆ ಗ್ರಾಮ ದೇವತೆಗೆ ಭಕ್ತಿಪೂರ್ವಕವಾಗಿ ಸಾಷ್ಟಾಂಗ. ಆ ಊರವರು ಕೂಡ ಅಷ್ಟೇ, ನಮ್ಮೂರ ಮಾರ್ಗವಾಗಿ ಪ್ರಯಾಣ ಮಾಡ್ಬೇಕಾದ್ರೆ ನಮ್ಮೂರ ಗ್ರಾಮ ದೇವತೆ ಗದ್ದೆ ಕೆಂಪಮ್ಮನಿಗೆ ಕೈ ಮುಗೀತಾ ಇದ್ರು. ಗುಡಿ ಜಗಲ ಮೇಲೆ ಒಂದ್ ಎರಡು ನಿಮಿಷ ಕೂತಿದ್ದು ಮುಂದೆ ಪ್ರಯಾಣ ಮಾಡ್ತಾ ಇದ್ರು. ಅನಂತರ ಮುಂದುವರಿತಾ ಇದ್ರು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆರ್ಥಿಕ ಕಾರಣಕ್ಕಾಗಿ ಎರಡು ಗುಂಪುಗಳು ಬಡಿದಾಡಿ ರಕ್ತ ಹರಿಸಿದ್ರು ಕೂಡ ಪರಸ್ಪರ ದೇವದೇವತೆಗಳಿಗೆ ಭಕ್ತಿ ತೋರಿಸೋದು ನಮ್ಮ ಪದ್ಧತಿ. ಹಂಪೆಯಲ್ಲಿ ಒಡೆದ ದೇವರ ದೇವಾಲಯಗಳನ್ನ ವಿವರಿಸುವಾಗ ದಿಗ್ಭ್ರಮೆ ಆಗತ್ತೆ ಅಂತ ಆಕೆ ಹೇಳ್ತಾಳೆ. ಅವನೇನು ಮಾತಾಡೋದಿಲ್ಲ. ಅವನ ತಲೆಯಲ್ಲಿ ಬೇಕಾದಷ್ಟು ಮಾತುಗಳಿರುತ್ತೆ. ಅವೆಲ್ಲ ಅವಳಿಗೂ ಗೊತ್ತಿದ್ದ ಮಾತುಗಳೇನೆ. ತಾವಿಬ್ರು ಜೊತೆಯಲ್ಲಿ ಇಷ್ಟು ವರ್ಷ ಪರಸ್ಪರ ಆಡಿ ಬೆಳೆಸಿ ತುಂಬಿಕೊಂಡ ಮಾತುಗಳು. ಗೊತ್ತಿದ್ದ ಮಾತಾದ್ರೂ ಕೂಡ ಒಬ್ರು ಆರಂಭಿಸಿದ್ರೆ ಇನ್ನೊಬ್ರು ಅಷ್ಟೇ ತೋರ್ಸಿದ್ರೆ, ತಾನು ಸೇರಿಸಿದ್ರೆ ಆವಾಗ ಮಾತಿನ ರಾಶಿ ಬೆಳೆಯುತ್ತೆ. ಆದ್ರೆ ಈಗ ಅವಳು ತಮ್ಮಿಬ್ರನ್ನ ಒಂದುಗೂಡಿಸಿರೋ ಸರಣಿಗಿಂತ ಬೇರೆ ಆದ ಮಾತಾಡ್ತಾ ಇದ್ದಾಳೆ. ಈಗ ತಾನು ಏನ್ ಮಾತಾಡಿದ್ರು ಅದು ವಾದ ಆಗತ್ತೆ ಅನ್ನೋ ಒಂದು ಒಳ ಅರಿವು ಅವನಿಗಾಗತ್ತೆ. ಅವನು ಸುಮ್ಮನಾಗ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.